ಆದರೆ ನೋಟಿಫಿಕೇಶನ್ ನಹಿತ ಇದೆ ಸರ್ ಅದೇ ರೀತಿಯಲ್ಲಿ ಸಿಎನ್ಡಿ ಹೊರಟಾನು ನಮ್ಮ ಕ್ಷೇತ್ರದ ಜನ ಜೊತೆ ಒಟ್ಟಾಗಿ ಚರ್ಚೆ ಮಾಡಬಹುದು ಸರ್ ಅದೇ ರೀತಿ ಕಸೋರಿಯಾನನ ಬಗ್ಗೆ ಆಗ್ತರೆ ನಮಗೆ ದಿಸ್ಕರ್ 100% ಮಾನೆ ಬರಲಿಲ್ಲ ಕೊಡ್ತಿರೋಗೆ ಒಂದ್ಸಲಿ ಅವರತ್ರ ಹೋಗ್ಬೇಕು ತುಂಬಾ ಕಷ್ಟ ಆಗುತ್ತೆ ಸರ್ ಅದೇ ರೀತಿಯಲ್ಲಿ ಒಂದು ಎಕ್ಸಾಮ್ಪಲ್ 200 ಫಾರಿಷ್್ ಮಾತ್ರ ಸವಾ ಪಡಿದೆ ಸರ್ 10 ಕಿಲೋಮೀಟರ್ ಹೋಗೋಸೋರಂತಾ ಅಂದ್ರೆ ಆ ಫಾರಕ್ ಹೆಡ್‌ಕ್ವಾರ್ಟರ್ಸ್ ಸೇ ಹೋಗುತ್ತೆ ಫಾರಕ್ ಹೆಡ್‌ಕ್ವಾರ್ಟರ್ಸ್ ಸೇ ಹೋಗುತ್ತೆ सरकार so के ಬಿಗ್ ಬಿಗ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಗೆ ಈ ರೈತ ಪರ ಹೋಗಕ್ಕೆ ನಮಗೆ ಯಾಕೆ ಎದುರಿಗೆ ಸರ್ ಅದನ್ನ ಇಲ್ಲಿ ಕಾನೂನಲ್ಲಿ ಪಿಕೋ ಅವರು ಯಾವಾಗಲೂ ಅಲ್ಲಿ ಸಾರಿ ಪರವಾಗಿಲ್ಲ ಸರ್ ಬಟ್ ಆಲ್ ದಿಸ್ ಏನೇನು ಸರ್ವೇ ಮಾಡಿದ್ರೆ ಸ್ಯಾಟಲೈಟ್ ಸರ್ವೇ ಯಾರು ಬಿಡಿ ಬಂದ ಮಾಡಿಲ್ಲ ಸರ್ ಸೆಕ್ಷನ್ 4 ನೋಟಿಫಿಕೇಶನ್ ಮಾಡಿದ ಸಂದರ್ಭದಲ್ಲಿ ಯಾರು ಆಫೀಸ್ ಕೂತ್ಕೊಂಡು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಮಾಡಿದ್ರು ಸರ್ nobody is come on the ground sir number one right to raithru bolo they one percent might be doing college or the mines or whatever. So one percent might be doing you know uh, resource or whatever. But ninety nine percent people from my district at least are holding up the green cover, sir. Otherwise, Kerala, you can study that. Now, how do we create green